ತಿಂಗಳಲ್ಲಿ 6,000 ರಿಕ್ರೂಟ್ಮೆಂಟ್ ನಡೀತಾ ಇದೆ. ಅಂದರೆ ಹ್ಯೂಜ್ ಜಾಬ್. ಇನ್ನೂ ಅವರಲ್ಲಿ 6,000ರಿಂದ 7,000 ಜಾಬ್ಗಳು ಅಲ್ಲಿ ಇನ್ನೂ ಪೆಂಡಿಂಗ್ ಇದೆ. ಒಟ್ಟು ಟೋಟಲ್ ಅದು ಕಂಪ್ಲೀಟ್ ಆದರೆ ಫಾಲ್ಕನ್ ಕಂಪ್ನಿ 40,000 ಜಾಬ್ ಕ್ರಿಯೇಟ್ ಮಾಡುವಂಥ ಒಂದು ಕೆಲಸ ಭಾರತದಲ್ಲಿ ನಡೆಯುತ್ತೆ. ಇಂಥ ವಿಚಾರಗಳನ್ನು ಇವತ್ತು ಒಂದು ನಾನು ದಯವಿಟ್ಟು ನಿಮ್ಮ ಮುಖಾಂತರ ಒಂದು ರಾಹುಲ್ ಗಾಂಧಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನೀವು ಅಮೆರಿಕದ ಭೇಟಿಯನ್ನು ಮಾಡ್ತಾ ಇದ್ದೀರಿ, ದಯವಿಟ್ಟು ಭಾರತದ ಬಗ್ಗೆ ಯಾವ ವಿವಾದಾತ್ಮಕ ಮಾತುಗಳನ್ನು ಆಡಬೇಡಿ. ನಿಮಗೆ ಭಾರತದ ಅಭಿವೃದ್ಧಿ, ಭಾರತದ ಮೇಲೆ ಹೆಮ್ಮೆ ಇದ್ದರೆ ದಯವಿಟ್ಟು ಯಾವುದೇ ರೀತಿಯಾಗಿ ಭಾರತದ ವಿರುದ್ಧವಾದ ಹೇಳಿಕೆಗಳನ್ನು ಮಾಡಬೇಡಿ. ಹಿಂದೆ ಹೋದಾಗಲೂ ನಾವು ನೋಡಿದ್ದೀವಿ, ಈ ರೀತಿ ಕೆಲಸವನ್ನು ಮತ್ತೆ ಮಾಡಬೇಡಿ. ಜನರ ದೃಷ್ಟಿಯಲ್ಲಿ ಮತ್ತೆ ನೀವು ತಪ್ಪಿತಸ್ಥರಾಗಬೇಡಿ. ಇದು
ಗೊತ್ತಾಯ್ತು ಬಿಡಿ, ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಏನು ಹೇಳಿ ಸರ್? ಅಲ್ಲ, ಆಗುತ್ತೋ ಬಿಡುತ್ತೋ ಒಟ್ಟು ಹೇಳಿದ್ರು ಅದು ತಲುಪುತ್ತೆ.
ಇಲ್ಲ ಪಾಪ ಹೇಳಿದ್ರೇನೋ ಸರ್. ನೋಡಿ, ಇವತ್ತು ನಾವು ಎಕನಾಮಿಕ್ಸ್ ಬಗ್ಗೆ ಮಾತಾಡೋಕ್ಕೆ ನನಗೆ ಎಕನಾಮಿಕ್ಸ್ ಬಗ್ಗೆ ಗೊತ್ತಿಲ್ಲ ಸರ್. ನಾನು ಪೊಲಿಟಿಕಲ್ ಸೈನ್ಸು, ನಾನು ಪೊಲಿಟಿಕಲ್ ಸೈನ್ಸ್ ಆಗಿ ಮಾತ್ರ ಮಾತಾಡ್ತೀನಿ. ಆದರೆ ಇವತ್ತು ಕರ್ನಾಟಕಕ್ಕೆ ಬಂದಿರೋ ಈ ದುರಂತ ಇದೆಯಲ್ಲ, BJPಯವ್ರು ಕೊಟ್ಟಿರೋ ಅದೊಂದು ಇದು. ಯಾಕಂದರೆ ಇಷ್ಟೊಂದು ಸಾಲಗಳನ್ನ ಮಾಡಿ ಇವರು ಬಿಟ್ಟೋಗುವಾಗ ಪ್ರತಿ ವರ್ಷ ಸಾಲ ಮಾಡಿ ಮಾಡಿ ಹೆಂಗಾಗೋಗಿದೆ ಅಂದರೆ, ಕರ್ನಾಟಕ ಸರ್ಕಾರ ಏನೋ ಗೆದ್ದು ಬಿಡಬೇಕು ಅಂತೇಳಿ 5 ಗ್ಯಾರಂಟಿಗಳನ್ನ ಕೊಟ್ಟರು, ಅದನ್ನು ಅನುಷ್ಠಾನ ಮಾಡಿಬಿಟ್ರು. ಆದರೆ ಅದಕ್ಕೆಲ್ಲಿಂದ ದುಡ್ಡು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತು ಸಹ ನೀವು ನೋಡಿದರೆ ಪ್ರತಿಯೊಂದು, ಇವ್ರು ಹೇಳಿದ್ರೆ ಈಗ ಪ್ರತಿಯೊಂದು ವಸ್ತುಗಳ ಬೆಲೆ ಹೆಚ್ಚಾಗಿದೆ. ನೀರಿನ ಬೆಲೆ, ಬೆಂಗಳೂರಲ್ಲಿ ನೀರಿನ ಬೆಲೆ, ಬಸ್ಸು,
ನೀರು, ಬಸ್ಸು ಎಲ್ಲ
ಬಸ್ಸು ನೀರು ಎಲ್ಲ ಆಗೋಗಿದೆ ಬಿಡಿ, ಗಾಳಿ ಒಂದು ಬಿಟ್ಟಿದ್ದಾರೆ
ಆಮೇಲೆ ಹೆಂಗಾಗೋಗಿದೆ ಅಂದರೆ ಸರ್, ನೀವು ಇವತ್ತೇನು ಮಾಡೋಂಗಿಲ್ಲ. ಒಂದು ಸೈಟ್ ತೊಗೋಬೇಕು ಅಂತ ಹೇಳಿದರೆ ನಿಮಗೆ ಇವಾಗ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಜಾಸ್ತಿ ಆಗಿದೆ, ಅದಲ್ದಲ್ಲೇ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ ಸರ್. ಏನು ಬೇಡ, ಮೊನ್ನೆ ಒಂದು ಅಗ್ರಿಮೆಂಟ್ ಮಾಡೋಕ್ಕಿತ್ತು ನಮ್ಮದೊಂದು ಜಾಗಕ್ಕೆ, ನಾವು ಬಾಡಿಗೆ ಕೊಡ್ತೀವಲ್ವ, ಅದ್ರದ್ದು 10% 6% ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗಿ ಬಂದಿದೆ ಇವತ್ತು. ಅಂದರೆ 500 ರೂಪಾಯಲ್ಲಿ 300 ರೂಪಾಯಲ್ಲಿ ಆಗೋ ಕೆಲಸಗಳು ಇವತ್ತು 15-20 ಸಾವಿರ ಆದ್ರೂ ಮುಗಿತಾ ಇಲ್ಲ. ಇದು ಯಾವ ರೀತಿ ಆಗಿದೆ ಅಂದರೆ, BJP ಮತ್ತು ಕಾಂಗ್ರೆಸ್ ಎರಡೂ ಸರ್ಕಾರಗಳು ಸೇರಿಸಿ ಯಾವತ್ತೋ ಒಂದು ದಿವಸ ಹೇಳ್ತಿದ್ರಲ್ಲ, ನಮಗೊಂದು ಶ್ರೀಲಂಕಾದ ಪರಿಸ್ಥಿತಿ ಬರುತ್ತೆ ಅಂತ, ಕರ್ನಾಟಕಕ್ಕೆ ಆ ಪರಿಸ್ಥಿತಿ ಬರುತ್ತಾ ಇದೆ. ಇಡೀ ದೇಶಕ್ಕೆ ಬರ್ತಾ ಇದೆ ಅಂತ ಹೇಳ್ತಿಲ್ಲ, ಕರ್ನಾಟಕಕ್ಕೆ ಬರೋದಕ್ಕೆ ಇವೆರಡೂ ಜನ, ಒಂದು BJPಯವರು ನಾವೇನೋ ತುಂಬ ರಾಜ್ಯನ ಚೇಂಜ್ ಮಾಡ್ತಾ ಬಿಡ್ತೀವಿ ಅಂತೇಳಿ ಸಾಲದ ಮೇಲೆ ಸಾಲ ಮಾಡ್ಕೊಂಡೋಗಿ ಇವ್ರು ಮಾಡಿರೋ ರಸ್ತೆಗಳು ಇವತ್ತೇನೋ ಹೇಳ್ತಾ ಇದ್ದಾರೆ 2000 ಗುಂಡಿಗಳನ್ನ ಬೆಂಗಳೂರಲ್ಲಿ ಮುಚ್ಚಬೇಕು ಅಂತ. ಒಂದು ರಸ್ತೆಯಲ್ಲಿ 2000 ಗುಂಡಿ ತೋರಿಸ್ತೀನಿ ನಾನು ಸರ್. ಒಂದು ರಸ್ತೆ ನೀವು ಉದ್ದಗಲಕ್ಕೆ ಹೋದರೆ, ಅಲ್ಲಲ್ಲ, 2000 ಗುಂಡಿ ಒಂದು ರಸ್ತೆಯಲ್ಲಿದೆ.
ಅಲ್ಲ, ಮಾಡ್ತಾ ಇದ್ದಾರೆ. DC order ಮಾಡಿದ್ದಾರೆ, ಆರ್ಡರ್ ಮಾಡಿ ಮಾಡ್ತಾ ಇದ್ದಾರೆ.
ನೀವು ಬೆಂಗಳೂರಿನ ಉದ್ದ ಇರೋ ಒಂದು ರಸ್ತೆ ತೊಗೊಂಡ್ರೆ 2000 ಗುಂಡಿ ಒಂದೇ ರಸ್ತೆಯಲ್ಲಿದೆ
ಅಲ್ಲಿ ಪ್ಯಾಚಪ್ ಮಾಡ್ತಾ ಇದ್ದಾರೆ. ಹೊಸ್ದಾಗಿ ಫಸ್ಟ್ ಟಾರ್ ಅಂತೂ ಆಗ್ತಾ ಇಲ್ಲ.
ಸರ್. ಸಾರ್ ಹಾಕೋಕ್ಕಾಗೋದಿಲ್ಲ. ಯಾಕಾಗೋದಿಲ್ಲ ಅಂದರೆ ಸರ್, ಇವತ್ತೇನೋ ವೈಟ್ ಟ್ಯಾಪಿಂಗ್ ಅಂತ ಹೇಳ್ಬಿಟ್ಟು ಅದಕ್ಕೊಂದು 1000 ಕೋಟಿ ಬೇಕಾಗುತ್ತೆ ಇವತ್ತು ಏನಾದರೂ ಮಾಡೋಕ್ಕೋಗಿ. ಆಯ್ತು, BJPಯವರು ಇಷ್ಟೆಲ್ಲ ಒಳ್ಳೆ ಆಡಳಿತ ಮಾಡಿದ್ರಲ್ಲ, ಯಾಕೆ ನೀವು ಒಳ್ಳೆ ಟಾರ್ ಹಾಕಿಲ್ಲ? 3 ವರ್ಷ ಬರೋಂಥದ್ದು ಯಾಕೆ ಹಾಕಲಿಲ್ಲ ನೀವು?
ನೋಡಿ.
ಇವ್ರು ಹಾಕಿದ್ದಾನೆ ಇವತ್ತು ಕಿತ್ತೋಗಿರೋದು.
ವೈಟ್ ಟಾಪಿಂಗ್ ವರ್ಕ್ಗಳು ಮಾಡಿದ್ದಾರೆ. ವೈಟ್ ಟಾಪಿಂಗ್ ವರ್ಕ್ ಇವತ್ತು ಸಮೇತ ರಸ್ತೆ ನಡೀತಾ ಇದೆ, ಆಯ್ತಾ?
ಅಲ್ಲಲ್ಲ, ಇವ್ರು ಹಾಕಿರೋದು ಸರ್. ಇವತ್ತು ಬೆಂಗಳೂರನ್ನ ಇವ್ರು ಕರ್ನಾಟಕನ ಅಷ್ಟು ಉನ್ನತ ಸ್ಥಾನಕ್ಕೆ ತೊಗೊಂಡೋಗಿದ್ರೆ ಇವತ್ತು ಯಾಕೆ ಗುಂಡಿ ಹೊಡಿತಾ ಇದ್ದಾರೆ? ಇವತ್ತು ಯಾಕೆ ಒಳಚರಂಡಿಗೆ ಇವ್ರು 5 ವರ್ಷ ಇದ್ರಲ್ವ ಸರ್ BJPಯವರು, ಇವ್ರು ಒಳ್ಳೆ ಕೆಲಸ ಮಾಡಿದ್ರೆ ಯಾಕೆ ಇವತ್ತು ಗುಂಡಿ ಹೊಡಿತಿದ್ದಾರೆ ಜನ? ಇವತ್ತು ಯಾಕೆ ಒಳಚರಂಡಿಗಳಿಗೆ ಕಟ್ಕೊಳ್ತಿದೆ? ಯಾಕೆ ಇವತ್ತು ನೀವು ಸ್ಯಾನಿಟರಿ ವಾಟರ್ಗಳು ರಸ್ತೆಗೆ ಬರ್ತಾ ಇದೆ? ಯಾಕೆ ನೀವು 5 ವರ್ಷನ 10 ವರ್ಷ ಸರ್ಕಾರ ನಡೆಸಿದ್ರಲ್ವ 2 ಟರ್ಮಲ್ಲಿ, ನೀವು ಯಾಕೆ ಎಲ್ಲ ಕೆರೆಗಳನ್ನ ಪುನಶ್ಚೇತನ ಮಾಡಲಿಲ್ಲ? ಯಾಕೆ ನೀವು ಇಷ್ಟೆಲ್ಲ ಮಾತಾಡೋರು
ನೀವು ಅಲ್ಲೆಲ್ಲ ಕೆರೆಗಳ ವಿಚಾರ ನೀವು ಹೇಳ್ತೀರಲ್ಲ, ಹಾ ಹೇಳಿ ಹೇಳಿ.
ಒಂದು ನಿಮಿಷ ಸರ್, ಮಾತಾಡೋಕೆ ಬಿಡಿ. ಇಷ್ಟೆಲ್ಲ ಮಾತಾಡೋರು ನೀವು ಯಾಕೆ ನೀವು ರಾಜಕಾಲುವೆಗಳನ್ನ ಒತ್ತುವರಿ ಆಗಿದ್ದನ್ನ ತೆರವು ಮಾಡೋಕ್ಕಾಗಲಿಲ್ಲ? ನೀವು ಅವ್ರ ಮೇಲೆ ಹಾಕೋದು, ಅವರು ನಿಮ್ಮ ಮೇಲೆ ಹಾಕೋದಿದೆಯಲ್ಲ, ಇದು ಯಾವ ರೀತಿ ಅಂದರೆ ನೀವು ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀರಾ ಅಂತ ಇವತ್ತು ಹೇಳ್ತಾ ಇದ್ರೆ ಯಾಕೆ ಇದ್ದಾಗ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಯಲ್ಲಿ?
ಇಲ್ಲ, ನಾವು ರಾಜಕಾಲುವೆ ವಿಚಾರದಲ್ಲಿ ನೀವು ಮಾತಾಡ್ತಾ ಇದ್ದೀರಲ್ಲ, ಹಾ ಹೇಳಿ ಹೇಳಿ.
ಆಯಿತು ಸರ್, ನಿಮಗೆ ಇನ್ನೊಂದು ವಿಷಯ, ಇವತ್ತು ಮೂಡ ಹಗರಣದ ಬಗ್ಗೆ ನಾವು ಇಷ್ಟೆಲ್ಲ ಚರ್ಚೆ ಮಾಡ್ತಿದ್ದೀವಲ್ಲ, ಯಾಕೆ ನೀವು ಇದ್ದಾಗ ಆ ಜಾಗನ ಕೊಟ್ಟಿದ್ರೆ ಅವತ್ತು siddaramaiah ಅವರೇ ನೀವು ಮಾಡಿರೋ ತಪ್ಪು ಅಂತ ಹೇಳಿಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ ಸರ್, siddaramaiah ಅವರು ಒಂದು ಮಾತು ಹೇಳ್ತಾರೆ, ಒಬ್ಬ ಮುಖ್ಯಮಂತ್ರಿ ಆಗಿರೋ ಈ ಮಾತು ಹೇಳ್ಬೋದಾ ನೋಡಿ, ನಾನು ಮುಖ್ಯಮಂತ್ರಿ ಆದಾಗ ಇದು ಬಂದಿತ್ತು, ಇವಾಗ ನೀವು ಮಾಡಬೇಡಿ, ಮಾಡಿದರೆ ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ಇದು ಕೆಲಸ ಮಾಡಬಾರ್ದು ಅಂತೇಳಿ ನಾವು TV channel ಹೇಳಿದ್ದಾರೆ ಸರ್.
ಮುಂದಕ್ಕೆ
ಆ ಥರ ಹೇಳ್ಬೋದಾ? ಈ ಕೆಲಸನೇ ಮಾಡಬೇಡಿ, ನನ್ನ ಹೆಂಡತಿಗೇನೋ ಗೊತ್ತು ತಲೆ ಕೆಟ್ಟೋಗಿ ಕೇಳಿದ್ದಾರೆ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಯಾವುದೇ ಕಾರಣಕ್ಕೂ ಮಾಡಬೇಡ ಅಂದರೆ ಬಿಟ್ಟು ಹೋದ್ಮೇಲೆ ಮಾಡು ಅಂತನಾ? ಅಲ್ಲಿಗೆ ನೀವು ಅರ್ಥ.
ಆಮೇಲೆ ಇನ್ನೊಂದು ಮಾತು ಹೇಳಿದಾರಲ್ಲ, 62 ಕೋಟಿ ಪರಿಹಾರ ಕೊಟ್ಬಿಡಿ, ಬಿಟ್ಟು ಕೊಟ್ಬಿಡ್ತೀನಿ ಸೈಟ್ ಅಂತ ಅವರು ಹೇಳಿದಾರೆ.
ಹಾಂ, ಆಮೇಲೆ ಇನ್ನೊಂದು ಸರ್, ಇವೆಷ್ಟು ಹಗರಣಗಳು ಏನು ನಡೀತಿದೆಯಲ್ಲ, ಪಾರ್ಟ್ನರ್ಶಿಪ್ಪಲ್ಲೇ ನಡೆದಿರೋದು ಇದು. 14 ಸೈಟ್ ನೀವು ತಗೊಳ್ಳಿ, 100 ಸೈಟ್ ನಾನು ಬೇರೆಯವ್ರಿಗೆ ಕೊಡ್ತೀನಿ ಅಂತೇಳಿ ಇವತ್ತು ಇವ್ರು ಹೇಳಿದ್ರಲ್ಲ, BJPಯವ್ರು ಇಷ್ಟೆಲ್ಲ ನೀವು ಪುಂಖಾನುಪುಂಖವಾಗಿ ಮಾತಾಡ್ತಿರೋರು ಯಾಕೆ ನಿಮ್ಮ ಸಮಯದಲ್ಲಿ 120 ಸೈಟ್ ಇಂಡಸ್ಟ್ರಿಯಲ್ ಏನದು ನೀವು ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಹೋಯ್ತು, ಅದು ನೀವು ಉತ್ತರ ಕೊಡ್ಬೋದಾ?
ನೋಡಿ, ರಿಯಲ್ ಎಸ್ಟೇಟ್ ಮಾಫಿಯಾದ ವಿಚಾರವನ್ನು ಸಮೇತ ಈಗ ಕೋರ್ಟ್ ಗಣನೆಗೆ ತಗೊಂಡಿದೆ.
ಆಯ್ತು, ವಾಪಸ್ ತಗೊಂತೀರಾ? ನೀವು ವಾಪಸ್ ತಗೊಂತೀರಾ
ನೋಡಿ, ಕೋರ್ಟ್ ಗಣನೆಗೆ ತಗೊಂಡಿದೆ. ನಾವು ಈಗ ಅಧಿಕಾರದಲ್ಲಿಲ್ಲ, ಇವತ್ತು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರೆ ನಾವು ಅಧಿಕಾರದಲ್ಲಿಲ್ಲ ಒಂದು.
ಸರ್? ಇನ್ನೊಂದು ಮಾತು ಹೇಳ್ತೀನಿ ಸರ್, ಇನ್ನೊಂದು ಚಿಕ್ಕ ಮಾತು ಹೇಳ್ತೀನಿ ಸರ್, ಕೇಳಿ, ಒಂದು ಮಾತು ಕೇಳಿ ಸರ್.
ಅದಾದ್ಮೇಲೆ
900 ಕೋಟಿ ಬೆಂಗಳೂರಲ್ಲಿ ಒಂದೇ ಬೆಂಗಳೂರಲ್ಲಿ 900 ಕೋಟಿ ಟ್ಯಾಕ್ಸ್ ಕಲೆಕ್ಷನ್ ಆಗಿಲ್ಲ ಅಂತ ಹೇಳ್ಬಿಟ್ಟು BBMP ಅವರು ಒಂದು ಪಟ್ಟಿ ಹೊರಡಿಸಿದ್ದಾರೆ. ಅದರಲ್ಲಿರೋ ನಿಮಗೆ ಒಂದೊಂದು ಝೋನಿಗೆ 50 ರಂಗ್ ಹೊರಡಿಸಿದ್ದಾರೆ ಸರ್. ಅದಷ್ಟರಲ್ಲಿರೋದು 90% ಜನ BJP ಬೆಂಬಲಿಗರು ಮತ್ತು BJP ಅವರದೇ ಜಾಗಗಳಾಗಿದೆ. ಯಾಕೆ ನೀವು ಇಷ್ಟು ಸ್ವಚ್ಛಂದವಾಗಿರೋರು ಯಾಕೆ ನೀವು ಟ್ಯಾಕ್ಸ್ ಕಲೆಕ್ಷನ್ ಮಾಡಲಿಲ್ಲ? ಯಾವಾಗಿಂದು 2018, 19, 20.
ನೋಡಿ ನೋಡಿ ಸರ್, BWSSB tax ಕಟ್ಟಿಲ್ಲ, ವಾಟರ್ ಬಿಲ್ ಕಟ್ಟಿಲ್ಲ, ಆಯ್ತಾ?
ಹಾಂ, ನಾಚಿಕೆ ಹೇಳ್ತಲೆ, ನಾಚಿಕೆ ಸರ್, ನಾಚಿಕೆ ಹೇಳ್ತಲೆ ಸರ್.
ಅದನ್ನು ಹೇಳಿ, ರಾಜ್ಯ ಸರ್ಕಾರದ ಹೇಳಿ. ನೀವು ಒಂದು BJP ಹಂಗ್ ಮಾಡ್ತೋ, BJP ಹಿಂಗ್ ಮಾಡ್ತೋ, ನೀವು BJP ಕಡೆಗೆ ನೀವು ಬಟ್ ಮಾಡಿ ತೋರಿಸಿ.
ಒಂದು ನಿಮಿಷ ಸರ್, BW
ಪರ್ಟಿಕ್ಯುಲರ್ ಹೇಳಬೇಡ್ರಿ, ಪರ್ಟಿಕ್ಯುಲರ್
ಆದ್ರೆ ನೀವು
sir sir
ಹೇಳೋಕ್ಕಾಗಲ್ಲ, ಒಟ್ಟು ಜನ ಅಷ್ಟೇ.
ನೋಡಿ, ಒಂದ್ ಹೇಳ್ತೀನಿ, ಆಯ್ತು, ನೀವು ಅಷ್ಟೆಲ್ಲ ಹೇಳಿದ್ರಲ್ಲ, ಅಲ್ಲ ನಾಲೆ ಕಟ್ಕಂತು ಅಂತ ಹೇಳಿದ್ರಲ್ಲ, ನಿಮ್ಮ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಲಿ ಇದೆಯಲ್ಲ ಅಧಿಕಾರದಲ್ಲಿ, ಅಲ್ಲಿ ಗಟಾರದ ನಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದ್ರೆ ನಾಲಾಸೆ ನೀರು ಕೊಟ್ಬಿಟ್ರಲ್ಲ ಅವರಿಗೆ, ಅದನ್ನ ಫಸ್ಟ್ ಹೇಳಿ.
ಒಂದು ಮೂರ್ಖರಾಗ್ತಿರೋದು ಯಾರು ಸರ್ ಇವತ್ತು? ಒಂದು ನನ್ನ ನೀವು ಹೌದು ಸರ್, ಅದೇ ಮಾತಿಗೆ ಬರ್ತೀನಿ, ಅದೇ ಮಾತು ಕೇಳಿ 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 ಸರ್.
ಅಲ್ಲಿದ್ದು ನಿಮಗ್ ಕಾಣಿಸಲ್ಲ ಅಂದ್ರೆ ಬೆಂಗಳೂರಲ್ಲಿ ನಾವು ಮಾಡಿದ್ವಿ ಅಂತ ನಮ್ಮ ಮೇಲೆ ಹೇಳ್ತೀರಿ ನೀವು.
ಬೆಂಗಳೂರು ಡೆಲ್ಲಿಯಲ್ಲಿ ನಮಗೆ
ಅಂದ್ರೆ ನಿಮ್ ಕೈಲಿ ಎರಡು ಟರ್ಮಿಗೆ ಅಧಿಕಾರ ಬಂತಲ್ಲ, ನೀವು ಅಲ್ಲಿ ನೋಡಿ, ನೀವು ಯಾವ್ದಕ್ಕಾರು ಬರ್ಲಿ, ನಿಮಗ್ ಅಧಿಕಾರ ಇತ್ತು ತಾನೆ, ನೀವ್ ಯಾಕೆ ನೀರ್ ಕೊಡ್ಲಿಲ್ಲ ಅದನ್ನ ಹೇಳಿ.
ಅಧಿಕಾರ ಬಂದು ಕಾರ್ಪೊರೇಷನ್ಗೆ ಇನ್ನು 8 ತಿಂಗಳಾಗಿರೋದು. ಇವ್ರಿಗೆ ಎಷ್ಟು ಅಧ್ವಾನ ಮಾಡಿಟ್ಟಿದ್ದಾರೆ ಅಂದ್ರೆ ಡೆಲ್ಲಿಯಲ್ಲಿ ಏನಾಗಿದೆ ಗೊತ್ತಾ ಸರ್, ನಾವು ಏನೇ ಕೆಲಸ ಮಾಡೋದಾದ್ರೂ LG ಪರ್ಮಿಷನ್ ತಗೊಬೇಕು.
ನೀವ್ ಯಾಕೆ ನೀರ್ ಕೊಡ್ಲಿಲ್ಲ? ಅಲ್ಲಿ ಮನೆ ಮನೆಗೆ ಫಸ್ಟ್ ಟರ್ಮಲ್ಲೂ ಬಂದ್ ಹೇಳ್ತಾರೆ ಪ್ರತಿ ಮನೆಗೂ ನೀರ್ ಕೊಡ್ತೀನಿ ಅಂತ.
ಇವತ್ತು ನೀವು ಇವ್ರು ಯಾವ BJP ಅವ್ರು ಯಾವ ತರ ಮಾಡ್ತಾರೆ ಅಂದ್ರೆ ಇವ್ರು ಬಿಟ್ರೆ ಬೇರೆ ಸರ್ಕಾರನೇ ಇಲ್ಲ, ಇಡೀ ದೇಶನ ಇವ್ರು ಮಾತ್ರ ಸಾಕಾಗೋದು, ಇವ್ರಿಗೆ ಬೇರೆ ಏನಿಲ್ಲ ಸರ್.
ಅದಾದ್ಮೇಲೆ ಎರಡನೇ ಟರ್ಮ್ ಬಂದ್ ಹೇಳ್ತೀರಾ ಪ್ರತಿ ಮನೆಗೂ ನೀರ್ ಕೊಡ್ತೀವಿ ಅಂತ. ನೀವು ಅಲ್ಲ, ನೀವು ಇನ್ನೊಂದು ಹರಿಯಾಣ ಸರ್ಕಾರ ನೀರ್ ಬಿಡ್ಲಿಲ್ಲ ಅಂತ ಹೇಳ್ತೀರಾ.
ಇವ್ರಿಗೆ ಏನಾಗಿದೆ ಅಂದ್ರೆ ಇಡೀ ದೇಶನ ಅಮಿತ್ ಶಾ ಮೋದಿ ಬಿಟ್ರೆ ಇನ್ಯಾರು ನಡ್ಸಕ್ಕಾಗೋದಿಲ್ಲ ಅಂತ ತೋರಿಸ್ಕೊಡ್ತಾ ಇದ್ದಾರೆ.
ನಿಮ್ಮಲ್ಲಿ ರಿನ್ಯೂ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಯಾವ ಕ್ರಮ ತಗೊಂಡಿದ್ರಿ ಹೇಳಿ?
ಇವತ್ತು ಸರ್, ಮೋದಿ ಬರೋಕ್ಕಿಂತ ಮೊದಲು ಭಾರತ ಇತ್ತು, ಮೋದಿ ಹೋದ್ಮೇಲೂ ಭಾರತ ಇರುತ್ತೆ.
ಪ್ರತಿಯೊಂದು ನೋಡಿ,
ಅಮಿತ್ ಶಾ ಬರೋಕ್ಕಿಂತ ಮೊದಲು ಈ ದೇಶದಲ್ಲಿ ನ್ಯಾಯ ಇತ್ತು.
ಅರವಿಂದ್ ಕೇಜ್ರಿವಾಲ್ ಬಂದ್ಮೇಲೂ ಭಾರತ ಇರುತ್ತೆ ಅಂತ ತಲೆ ಕೆಡ್ಸ್ಕೋಬೇಡಿ.
ಸರ್, ಅರವಿಂದ್ ಕೇಜ್ರಿವಾಲ್ ಸರ್, ಒಂದ್ ನಿಮಿಷ, ಅರವಿಂದ್ ಕೇಜ್ರಿವಾಲ್ ಬಂದ ಮೇಲೆ ರಾಜಕೀಯ ಚಿತ್ರಣ ಬದಲಾಯಿತು.
ಆದರೆ ನಾನು ರಾಜಕೀಯಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ರಾಜಕೀಯಕ್ಕೆ ಬಂದು ಒಂದು ಮನೆಯನ್ನ ಕೋಟಿ ಕೋಟಿ ಖರ್ಚು ಮಾಡಿ ಅಧಿಕೃತ ಬಂಗಲೆಯನ್ನ ರಿನೋವೇಟ್ ಮಾಡ್ಕೋತಾರೆ, ಅದನ್ನ ಹೇಳಿ ಫಸ್ಟು.
ಇಡೀ ದೇಶದಲ್ಲಿ ರಾಜಕೀಯ ಚಿತ್ರಣ ಬದಲಾಗಬೇಕು ಅಂದ್ರೆ ಸರ್, ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು ಸೀಟ್ ಇಲ್ದಲ್ಲೇ ಇರೋರು ಬಂದು ನಿಮ್ಮ ಮುಂದೆ ಮಾತಾಡ್ತಿದೀವಿ ಅಂದ್ರೆ ನಮಗೆ ಆ ದೇಶನ ನಡೆಸುವಂತ ಸಿದ್ಧಾಂತ ಗೊತ್ತಿದೆ ಸರ್. ಅರವಿಂದ್ ಕೇಜ್ರಿವಾಲ್ ಬಂದ ಮೇಲೆ ದೇಶದ ರಾಜಕೀಯ ಬದಲಾವಣೆ ಆಯಿತು.
ಅದೇ ಈಗ ಅಲ್ಲ, ತನ್ನ ಮೇಲೆ ಆರೋಪ ಬಂದವಾಗ್ಲೂ ಸಮೇತ ನೀವು siddaramaiah ನವರಿಗೆ ಹೇಳ್ತೀರಾ ಅವ್ರು ರಾಜೀನಾಮೆ ಕೊಡ್ಬೇಕು, ನೀವು ಅರವಿಂದ್ ಕೇಜ್ರಿವಾಲ್ ಅವ್ರ ರಾಜೀನಾಮೆನೆ ಕೇಳಿ, ಅದಾದ್ಮೇಲೆ ನೀವು ಹೇಳಿ.
ಇವತ್ತು ಬದಲಾವಣೆ ದೃಷ್ಟಿಯಲ್ಲಿ ಹೋಗ್ತಾ ಇದೆ. ನೀವು ಅವರೆಲ್ಲ ಜೈಲಿಗೆ ಹೋಗ್ತಿದ್ದಾರೆ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಇರೋದಕ್ಕೇನೆ, ಆ ಬದ್ಧತೆ ಇರೋದಕ್ಕೋಸ್ಕರನೇ ಇಡೀ ದೇಶದಲ್ಲಿ ನಮಗೆ ಮರ್ಯಾದೆ ಕೊಡ್ತಾ ಇದ್ದಾರೆ. ನೀವೇನ್ ಅನ್ಕೊಂಡಿದ್ದೀರಾ, ಮೋದಿ ಮತ್ತು ಅಮಿತ್ ಶಾ ಇಲ್ದಲೆ ಇಡೀ ದೇಶ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ನೀವು ತಪ್ಪು ಕಲ್ಪನೆ ನಿಮ್ದು.
ನಾವು ಯಾವತ್ತೂ ಹಾಗೆ ಹೇಳಿಲ್ಲ. ಆದ್ರೆ ನೀವು ಅದನ್ನ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಅದಾದ ನಂತರದಲ್ಲಿ ಇವರು ಮಾಡ್ಕೊಂಡಿರ್ತಕ್ಕಂಥ ತಪ್ಪಿನ ಮೇಲೆ ಇಡಿ ಹೋಗಿ ಇವ್ರನ್ನ ಅರೆಸ್ಟ್ ಮಾಡ್ಕೊಂಡ್ರೆ ಅದು ಮೋದಿ ಅಮಿತ್ ಶಾ ಮಾಡಿಸಿದ್ರು ಅಂತ ಎಲ್ಲದಕ್ಕೂ ನಮ್ಮ ಹೆಸರನ್ನ ಎಳಿತಾ ಹೋಗಿ ಒಂದು ನೀವು ಹಾಗಾದ್ರೆ ನೀವು SIT
ಹಾಗಾದ್ರೆ ಯಾಕೆ ಬಿಜೆಪಿ ಇಡೀ ದೇಶದಲ್ಲಿ ಬಿಜೆಪಿಯಲ್ಲಿ ಎಲ್ಲ ಸ್ವಚ್ಛವಾಗಿದ್ದಾರಾ?
ಸರ್, ಎಲ್ಲ
ಇಡೀ ಸ್ವಚ್ಛವಾಗಿದ್ದಾರೆ ಸರ್.
SIT SSIT ನ ಮಾಡ್ಕೊಂಡು ನೀವು
ಆಯ್ತು, ಒಬ್ಬರೇ
ಸ್ವಚ್ಛವಾಗಿಲ್ಲ.
ಅಲ್ಲ ಒಂದ್
ಒಬ್ರು ಸರ್, ಒಂದ್ ನಿಮಿಷ. ಇಡೀ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ, ಗುಜರಾತಿಂದ ನಿಮಗೆ ಮಣಿಪುರ ತನಕ ಇಡೀ ಬಿಜೆಪಿಯಲ್ಲಿ ಇವರೆಲ್ಲ ಸ್ವಚ್ಛವಾಗಿದ್ದಾರಾ? ಯಾರು ಕಳ್ರೆ ಇಲ್ವಾ ಸರ್?
ಹಾಗಾದ್ರೆ ನಿಮ್ಮ ಪಕ್ಷದಲ್ಲೂ ಸ್ವಚ್ಛವಾಗಿದ್ದಾರಾ?
ನಿಮ್ಮಲ್ಲಿ ಕಳ್ರಿಲ್ವಾ?
ಅದನ್ನ ಹೇಳಿ ಫಸ್ಟ್.
ನಿಮ್ಮಲ್ಲಿ ಕಳ್ರಿಲ್ವಾ?
ನೀವು ನಮ್ಮ ಬಗ್ಗೆ ಬಟ್ಟು ತೋರಿಸ್ತೀರಾ, ನಿಮ್ಮ ಪಕ್ಷದಲ್ಲಿದ್ದಾರಾ?
ಇದರೇ ಇಲ್ವಾ? ಇದರೇ ಇಲ್ವಾ?
ನಿಮಿಷ. ಇದಾಗಿತ್ತು ಇಂದಿನ ಚರ್ಚೆ. ಟೆನ್ಷನ್ ಟೆನ್ಷನ್ ಅಂತ ಅಂದ್ಕೊಂಡು ಈ ಚರ್ಚೆಯಲ್ಲಿ ಭಾಗವಹಿಸಿದಂಥ ವಕ್ತಾರರಾದಂಥ JDS ವಕ್ತಾರಂಥ ಸೈಯದ್ ಅವ್ರಿಗೆ ಹಾಗೂ ಅನಿಲ್ ನಾಚಪ್ಪ ಅವ್ರಿಗೆ ಹಾಗೂ ಅಶ್ವಿನ್ ಅವ್ರಿಗೆ ನಮಸ್ಕಾರ. ಇದು ಫ್ರೀಡಮ್ TV, ಇದು ಜನಸಾಮಾನ್ಯರ ಶಕ್ತಿ.
ಸನತ್ ಕುಮಾರ್.
ನಮಸ್ಕಾರ.